ಜಿಎಸ್ಟಿ ಕಡಿತದ ಬೆನ್ನಲ್ಲೇ ಗ್ರಾಹಕರಿಗೆ ಸಿಹಿ ಸುದ್ದಿಯನ್ನ ಕೊಡೋದಕ್ಕೆ ಮುಂದಾಗಿದೆ ಕೆಎಂಎಫ್. ಸೆಪ್ಟೆಂಬರ್ 22ರಿಂದ ನಂದಿನಿ ಹಾಲಿನ ಉತ್ಪನ್ನಗಳ ದರದಲ್ಲಿ ಇಳಿಕೆ ಆಗುತ್ತೆ. ನಂದಿನಿ ಹಾಲು ಅಥವಾ ಮೊಸರಿನ ದರದಲ್ಲಿ ಇಳಿಕೆ ಅಲ್ಲ, ಬದಲಾಗಿ ನಂದಿನಿ ಹಾಲಿನ ಉತ್ಪನ್ನಗಳ ದರದಲ್ಲಿ ಇಳಿಕೆ ಕಂಡು ಬರುತ್ತೆ. 12%ರಿಂದ 5%ಕ್ಕೆ ಜಿಎಸ್ಟಿ ಇಳಿಸಿದೆ ಈಗಾಗಲೇ ಕೇಂದ್ರ ಸರ್ಕಾರ. ಹೀಗಾಗಿ ಪರಿಷ್ಕೃತ ದರ ಪಟ್ಟಿ ಬಿಡುಗಡೆ ಮಾಡಿದೆ ಕೆಎಂಎಫ್. ಯಥಾವತ್ತಾಗಿ ಮುಂದುವರಿಯುತ್ತೆ ಹಾಲು ಹಾಗೂ ಮೊಸರಿನ ದರ, ಇದರಲ್ಲಿ ಯಾವುದೇ ಬದಲಾವಣೆಗಳಿಲ್ಲ. ಆದರೆ ಹಾಲು ಮೊಸರನ್ನ ಬಿಟ್ಟು ಉಳಿದ ಉತ್ಪನ್ನಗಳ ದರದಲ್ಲಿ ಇಳಿಕೆ ಆಗುತ್ತೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ನಂದಿನಿ ಉತ್ಪನ್ನ ದರದಲ್ಲಿ ಇಳಿಕೆ ಆಗುತ್ತೆ. ಹಾಲಿನ ಉತ್ಪನ್ನಗಳು ಏನೇನಿದ್ದಾವೆ, ಪನ್ನೀರ್ ಇರ್ಬೋದು, ಚೀಸ್ ಇರ್ಬೋದು ಅಥವಾ ಸ್ವೀಟ್ಸ್ ಇರ್ಬೋದು, ಇದರಲ್ಲಿ ಒಂದಷ್ಟು ದರ ಇಳಿಕೆ ಆಗುತ್ತೆ. ಅದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದಾರೆ.
ಹಾಗೆ ಏನು ಕೇಂದ್ರ ಸರ್ಕಾರದ ವಿತ್ತ ಸಚಿವಾಲಯ 3/9/2025ರಂದು ಒಂದು ಘೋಷಣೆ ಮಾಡಿ ದಿನಾಂಕ 22/9/2025ರಿಂದ ಜಾರಿಗೆ ಬರುವಂತೆ, ವಿಶೇಷವಾಗಿ ನವರಾತ್ರಿಯಿಂದ ಜಾರಿಗೆ ಬರುವಂತೆ GST ಪ್ರಮಾಣ ಏನಿತ್ತು ಆ GST ಪ್ರಮಾಣವನ್ನು ಕಡಿಮೆ ಮಾಡಿ ಆದೇಶವನ್ನು ಹೊರಡಿಸಿದೆ. ಅದಕ್ಕೆ ಪೂರಕವಾಗಿ ನಮ್ಮ ಕರ್ನಾಟಕ ಹಾಲು ಮಹಾಮಂಡಳನೂ ಕೂಡ ಈಗ ಏನು ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ನಾವು ಮಾಡ್ತಾಯಿದ್ದೀವಿ ಮತ್ತು ಮಾರಾಟ ಮಾಡ್ತಾಯಿದ್ದೀವಿ, ಅದರಲ್ಲಿ ಈಗಾಗಲೇ ಇದ್ದಂತಹ GST ಪ್ರಮಾಣವನ್ನು ಭಾರತ ಸರ್ಕಾರದ ವಿತ್ತ ಸಚಿವಾಲಯ ಏನು ಆದೇಶ ಹೊರಡಿಸಿದೆ ಅದಕ್ಕೆ ಪೂರಕವಾಗಿ ನಾವು ಕೂಡ ಕಡಿಮೆ ಮಾಡಬೇಕು ಅಂಥೇಳಿ ನಮ್ಮ ಕರ್ನಾಟಕ ಹಾಲು ಮಹಾಮಂಡಳ ಆಡಳಿತ ಮಂಡಳಿ ಮತ್ತು ಈ ಸಹಕಾರ ಖಾತೆಯ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳ ಬಳಿ ಇದೆ. ಜೊತೆಗೆ ನಮ್ಮ ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರು ಕೂಡ ಅವರ ಇಬ್ಬರ ಜೊತೆಗೆ ಸಮಾಲೋಚನೆ ಮಾಡಿ ನಾವು ಕೂಡ ಭಾರತ ಸರ್ಕಾರದ ಒಂದು ಆದೇಶ ಏನಿದೆ ಅದರ ಪ್ರಕಾರ GSTಯನ್ನು ಕಡಿಮೆ ಮಾಡಿ ಅದನ್ನು ಅನುಷ್ಠಾನ ಮಾಡ್ತಾಯಿದ್ದೇವೆ. ಈಗಾಗಲೇ ನಮ್ಮ ಹಾಲು ಮತ್ತು ಹಾಲಿನ ಉತ್ಪನ್ನಗಳಲ್ಲಿ ವಿಶೇಷವಾಗಿ ಹಾಲು ಮತ್ತು ಮೊಸರು, ಹಾಲಿಗೆ ತಮಗೆ ಗೊತ್ತಿರೋ ಹಾಗೆ ಯಾವುದೇ GST ಇಲ್ಲ, ಮೊಸರಿಗೆ 5% ಮಾತ್ರ GST ಇತ್ತು, ಈಗಲೂ ಕೂಡ ಅದು ಮುಂದುವರಿಯುತ್ತೆ. ಅದರಲ್ಲಿ ಯಾವುದೇ ಹೆಚ್ಚು ಮತ್ತು ಕಡಿಮೆಯನ್ನು ಮಾಡಿಲ್ಲ. ಹಾಲು ಮತ್ತು ಮೊಸರು ಈಗ ಹಾಲಿ ಏನು ಯಥಾಸ್ಥಿತಿ ಇದೆ ಆ ಥರ ಮುಂದುವರಿಯುತ್ತೆ. ಉಳಿಕೆ ತುಪ್ಪ, ಬೆಣ್ಣೆ, ಪನ್ನೀರ್, ಗುಡ್ ಲೈಫ್ ಹಾಲು, ಚೀಸು ಈ ಥರದ ಇನ್ನೂ ಇತರೆ ಪ್ರಮುಖ ಉತ್ಪನ್ನಗಳಿಗೆ 12% ಇದ್ದದ್ದ GSTಯನ್ನು 5%ಗೆ ಇಳಿಕೆ ಮಾಡಿದೆ ಭಾರತ ಸರ್ಕಾರ. ಹಾಗಾಗಿ ಅದಕ್ಕೆ ಪೂರಕವಾಗಿ ನಾವು ಕೂಡ 12% ಏನಿತ್ತು GST ಅದನ್ನು 7% ಕಡಿಮೆ ಮಾಡಿ 5%ಗೆ ಮಿತಿಗೊಳಿಸಿರೋದ್ರಿಂದ 5%ಗೆ ಮಿತಿ ಒಳಪಟ್ಟು ನಾವು ಕೂಡ ಮಾರಾಟ ಮಾಡಲಿಕ್ಕೆ ಆ ದರ ಪರಿಷ್ಕರಣೆಯನ್ನು ಅಳವಡಿಸ್ಕೊಂಡು ನಾಳೆಯಿಂದ 22/9ರಿಂದ ಅನ್ವಯ ಆಗುವಂತೆ ನಾವು ಅದನ್ನು ಜಾರಿಗೆ ತರ್ತಾ ಇದ್ದೇವೆ. ಅದರಲ್ಲಿ ವಿಶೇಷವಾಗಿ UHT milk ಮತ್ತು ಪನ್ನೀರ್ ಉತ್ಪನ್ನಗಳಿಗೆ 0 GSTಯನ್ನು ಭಾರತ ಸರ್ಕಾರ ಅನೌನ್ಸ್ ಮಾಡಿರೋದ್ರಿಂದ ನಾವು ಕೂಡ 0 GSTಯನ್ನು ಅಳವಡಿಸ್ಕೊಂಡು ಅನುಷ್ಠಾನಕ್ಕೆ ತರ್ತೇವೆ. ಸೊ ತಮಗೆಲ್ಲ ಗೊತ್ತಿರೋ ಹಾಗೆ ಏನು ಕೇಂದ್ರ ಸರ್ಕಾರದ ವಿತ್ತ ಸಚಿವಾಲಯ.
ಹುಬ್ಬಳ್ಳಿಯ ಗ್ರಾಮೀಣ ಪೊಲೀಸರು ಭರ್ಜರಿಯಾಗಿ ಕಾರ್ಯಾಚರಣೆ ನಡೆಸಿದ್ದಾರೆ. ಸತತ 11 ವರ್ಷಗಳಿಂದ ತಲೆಮರೆಸಿಕೊಂಡಿದ್ದಂಥ ಆರೋಪಿ ಕೊನೆಗೂ ಅಂಧರಾಗಿದ್ದಾನೆ. ಹಲ್ಲೆ ಮತ್ತು ಸುಲಿಗೆ ಪ್ರಕರಣದಲ್ಲಿ ಬೇಕಾಗಿದ್ದಂಥ ಆರೋಪಿಯ ಬಂಧನ ಆಗಿದೆ. ಹುಬ್ಬಳ್ಳಿಯ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದು, ಹಲ್ಲೆ ಮತ್ತು ಸುಲಿಗೆ ಪ್ರಕರಣದಲ್ಲಿ ವಾಂಟೆಡ್ ಆಗಿದ್ದಂಥ ಆರೋಪಿ ಈಗ ಬಂಧನ ಆಗಿರೋದು. ಸಿಪಿಐ ಮುರುಗೇಶ್ ಚನ್ನಣ್ಣನವರವರ ನೇತೃತ್ವದಲ್ಲಿ ಪೊಲೀಸರ ತಂಡದಿಂದ ಅರೆಸ್ಟ್ ಆಗಿರೋದು. ತಲೆಮರೆಸಿಕೊಂಡಿದ್ದಂಥ ಪ್ರಕಾಶ್ ಹಂಚಿನ ಮನಿ ಈಗ ಬಂಧಿತ ಆರೋಪಿ. ಹುಬ್ಬಳ್ಳಿ ತಾಲೂಕಿನ ಬುಡರಸಿಂಗಿ ಗ್ರಾಮದ ನಿವಾಸಿ ಈ ಪ್ರಕಾಶ್. ಸುಲಿಗೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೋಸ್ಟ್ ವಾಂಟೆಡ್ ಆಗಿದ್ದ 11 ವರ್ಷಗಳಿಂದ ಕೂಡ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ತಲೆಮರೆಸ್ಕೊಂಡು ಓಡಾಡ್ತಾ ಇದ್ದ. ಸಿಪಿಐ ಮುರುಗೇಶ್ ಚನ್ನಣ್ಣ ಅವರ ನೇತೃತ್ವದ ಪೊಲೀಸರ ತಂಡ ಈಗ ಈತನನ್ನ ಅರೆಸ್ಟ್ ಮಾಡಿದೆ. ಕೊನೆಗೂ ಸಿಕ್ಕಾಕೊಂಡಿದ್ದಾನೆ ಪ್ರಕಾಶ್ ಹಂಚಿನ ಮನಿ ಅಂತ. ಹುಬ್ಬಳ್ಳಿ ತಾಲೂಕಿನ ಬುಡರಸಿಂಗಿ ಗ್ರಾಮದ ನಿವಾಸಿ ಆಗಿದ್ದ ಈತ. ಹುಬ್ಬಳ್ಳಿಯ ಗ್ರಾಮೀಣ ಪೊಲೀಸರು ನಡೆಸಿರುವಂತ ಭರ್ಜರಿ ಕಾರ್ಯಾಚರಣೆ ಇದು. 11 ವರ್ಷಗಳಿಂದ ತಲೆಮರೆಸಿಕೊಂಡಿದ್ದಂಥ ಆರೋಪಿ ಈಗ ಅಂಧರಾಗಿದ್ದಾನೆ. ಆರೋಪಿಯ ಫೋಟೋವನ್ನ ಕೂಡ ನೀವು ಗಮನಿಸಬಹುದು. ಹುಬ್ಬಳ್ಳಿ ಗ್ರಾಮೀಣ ಠಾಣೆಯ ಪೊಲೀಸರು ನಡೆಸಿರುವಂತ ಭರ್ಜರಿ ಕಾರ್ಯಾಚರಣೆ ಇದು. ಹಳೆ ದ್ವೇಷ ಇತ್ತಂತೆ, ಹೀಗಾಗಿ ಸೋಮರಾಜ ದೇವಲಾಪುರ ಮೇಲೆ ಹಲ್ಲೆ ನಡೆಸಿದ್ದ ಈತ. 2014ರಲ್ಲಿ ಬುಡರಸಿಂಗಿ ಗ್ರಾಮದ ಸೋಮರಾಜ್ ಮೇಲೆ ಹಲ್ಲೆ ನಡೆಸಿದ್ದ. ಕುಡ್ಗೋಲ್ನಿಂದ ಹಲ್ಲೆ ನಡೆಸಿದ್ರ ಬಗ್ಗೆ ಕಂಪ್ಲೇಂಟ್ ದಾಖಲಾಗಿತ್ತು. ಅಷ್ಟೇ ಅಲ್ಲ, ಸರಗಳ್ಳತನಕ್ಕೆ ಯತ್ನಿಸಿದ ಹಿನ್ನೆಲೆ ಸುಲಿಗೆ ಪ್ರಕರಣವೂ ಕೂಡ ಈತನ ವಿರುದ್ಧ ದಾಖಲಾಗಿತ್ತು. ಆರೋಪಿಯನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿತ್ತು. ನಂತರ ಜಾಮೀನು ಪಡ್ಕೊಂಡು ಹೊರಬಂದು ನಾಪತ್ತೆಯಾಗಿದ್ದ ಆರೋಪಿ ಕಳೆದ 11 ವರ್ಷಗಳಿಂದ ಕೋರ್ಟ್ಗೆ ಹಾಜರಾಗದೆ ನಾಪತ್ತೆ ಆಗಿದ್ದಂತ ಪ್ರಕಾಶ್ ಹಂಚಿನಮನಿ ಈಗ ಮತ್ತೆ ಅರೆಸ್ಟ್ ಆಗಿದ್ದಾನೆ. ಓಪನ್ ಆಗಿದ್ದಂತ ವಾರೆಂಟ್ ಹೊರಡಿಸಿದ್ರು ಕೋರ್ಟ್ ಕಡೆಯಿಂದ, ಓಪನ್ ವಾರೆಂಟ್ ಅನ್ನ ಹೊರಡಿಸಲಾಗಿತ್ತು. ಈತ ಎಸ್ಕೇಪ್ ಆಗಿದ್ರಿಂದ ಲಾಂಗ್ ಪೆಂಡಿಂಗ್ ಪ್ರಕರಣ ಅಂತ ಪ್ರಕರಣ ಪರಿಗಣನೆ ಮಾಡಿ ಜೊತೆಗೆ ಕೋರ್ಟ್ ವಾರೆಂಟ್ ಅನ್ನ ಸಾತಗುಡಿಯಲ್ಲಿ ಸಿನಿಮೀಯ ರೀತಿಯಲ್ಲಿ ಪತ್ತೆ ಹಚ್ಚಿ ಆರೋಪಿಯನ್ನ ಬಂಧಿಸಲಾಗಿದೆ. ಗ್ರಾಮೀಣ ಠಾಣೆಯ ಕಾರ್ಯವನ್ನ ಶ್ಲಾಘಿಸಿ ಎಸ್ಪಿ ಬಹುಮಾನ ಘೋಷಣೆ ಮಾಡಿದ್ದಾರೆ. 11 ವರ್ಷಗಳಿಂದ ತಲೆಮರೆಸಿಕೊಂಡಿದ್ದ ಆರೋಪಿ ಕೊನೆಗೂ